ಮನಸ್ಸು ಹೆಂಗ್ ಗೊತ್ತನ?
ಏ ಏ ಏ ರೀ, ಹುಡುಗರ ಮನಸ್ಸು ಅಗಸಿ ಬಾಗ್ಲಿದ್ದಾಗ ನಾವು
ಅಗಸಿ ಬಾಗಿಲಿದ್ದಂಗ. ಏ ಹಂಗಿಲ್ಲ, ಹುಡುಗರ ಮನಸ್ಸು ಒಣವೆ ಹೈವೇ ಇದ್ದಂಗ, ಒಂದ ಗಾಡಿ ಹೈತೈತಿ ಅಲ್ಲಿ. ಅಗಸಿ ಬಾಗಲ್ದಾಗ ಅಗಸಿ ಬಾಗಲ್ದಾಗ ಟಿಪ್ಪರ್, ಟ್ರ್ಯಾಕ್ಟರ್, ಲಾರಿ ಎಲ್ಲ ಹಾಯ್ತು ಹೋಗ್ಬಿಡ್ತಾವ.
ಎಲ್ಲಾರು ಹೋಗುದ ಹೋಗುದ, ಎಲ್ಲ ಹೋಗುದ ಹೋಗುದ. ಕೆಡ್ರೆ ಕೆಡೋರಿ, ಸೌಂಡರ ಡಬ್ ಕೆಡೋರಿ, ಆದ್ರೆ ನಿಮ್ಮ ಜೀವಕ್ಕೆ ನೀವು ಧಕ್ಕೆ ಮಾಡ್ಕೋಬೇಡ್ರಿ. ಸೌಂಡ್ ಏನಾರ ಆದ್ರೆ ನಾಳೆಗೆ ಹೋಗಿ ಮತ್ತೆ ಹೊಸ ಬಾಕ್ಸ್ ತರ್ತಾನ ನಾವು, ಅವಂಗೇನು ಕಮ್ಮ ಆಗಿಲ್ಲ, ರಗಡೈತಿ. ನಿಮ್ಮ ಜೀವನಕ್ಕೆ ಏನಾರ ಧಕ್ಕೆ ಆದ್ರೆ ನಾಳೆ ನಾವು ಬರಲ್ಲ, ಯಾರು ಬರಲ್ಲ. ಅದಕ್ಕೆ ದಯವಿಟ್ಟು ನಿಮ್ಮ ಹುಷಾರೊಳಗಿರ್ರಿ. ಸಾಹೇಬ್ರು ಮತ್ತೆ ಫೈರ್ ಏನ ಲಾಠಿ ಚಾರ್ಜ್ ಮಾಡೋಕಿನ ಪೂರ್ವದೊಳಗೆ ಹಿಂಸರ ನಿಂದಿರ್ರಿ. Thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಏ ಲಕ್ಷ್ಮಿ ನೋಡು, ಇವತ್ತು ನಮ್ಮ ಗಂಡ್ಮಕ್ಳ ಮಂದಿ ಎಷ್ಟು ಮಂದಿ ಬಂದೈತಿ ಇವತ್ತ. ನಿಮ್ಮ ಮಂದಿ ಭಾಳ ಕಮ್ಮಿ ಐತಿ.
ಹಂಗನಕ್ ಹೋಗ್ಬೇಡ.
ಹಾ.
ಅಲ್ಲಿ ನೋಡಲ್ಲಿ ಹಿಂಗ್ ಆ ಕಡೆ ಹಿಡಿದು ಹಿಂಗ ತನ ಹಂಗ ನಮ್ಮ ನಮ್ಮ ಮಂದಿ ಬಳಗ ಜಾಸ್ತಿ ಅದ. ಹೌದಿಲ್ರಿ ಅಕ್ಕರ ಅವರ? ಹೊಡ ಚಪ್ಪಾಳೆ ನಮ್ಮ ಹೆಣ್ಣು ಮಕ್ಕಳ. ಹಾ ನೋಡಲ್ಲಿ,
ಇಟ
ಯಾಕಂದ್ರ ನಮಗ ಕೈ ನೋಸ್ತವ ನಿಮಗ. ಯಾಕಂದ್ರ ಇಟ್ಟೆಲ್ಲ ಚೂರ್ತಿ ಇಟ್ಟೆಲ್ಲ ಹ್ಯಾ ಅಂತ ಮಾಡ್ತಿರಲ್ಲ, ಯಾರಿಂದ? ನಮ್ಮಿಂದ. ಅದನ್ ತಿಳ್ಕೊರಿ.
ಏ ಚಿಗವ, ನಾ ಏನ್ ಕೇಳತ್ತೀನಿ ಅಟ್ಟ ಮಾತಾಡಿ.
ಹಾ ಹೇಳು,
ನಮ್ಮ ಗರ್ಜನೆ ಹೆಂಗಿರುತ್ತೆ ಕೇಳ, ಸಿಂಹ ಗರ್ಜನೆ. <laughs> ಇದು ಬ್ರ್ಯಾಂಡ್ ಅಂದ್ರ.
ತೋರಿಸ್ತೀನಿ ನಮ್ದು ಬ್ರ್ಯಾಂಡ್ ಇವಾಗ.
ಹಾ.
ಅಕ್ಕ ಹೊಡ್ರಿ ಚಪ್ಪಾಳೆ, ಹೊಡ್ರಿ ಹೊಡ್ರಿ ಚಪ್ಪಾಳೆ ಬರ್ಲಿ.
ಯವ್ವ ಸಾಕ, ರೊಚ್ಚಿಗೆ ಹೊಡೆದ್ರೆ ನಾಳೆ ರೊಟ್ಟಿ ಮಾಡಕ್ಕಿಲ್ಲ. ಇವ್ರೇನ್ ನಾವು ರೊಚ್ಚಿಗೆ ಕ್ಯಾಕೆ ಹೊಡೆದ್ರೆ ಸ್ಟ್ರೆಂತ್ ಇಲ್ಲ ಅಂದ್ರೆ ನಾಳೆ ಒಂದು 90 ಹೊಡೆದಂದ್ರೆ ಫುಲ್ ಕಿಕ್ ಆಕೈತಿ. ಮತ್ತ ನಿಮಗೆ ದೇವ್ರು ಒಮ್ಮೆ ಬಿಟ್ಟಿಗೆನ್ನ.
ದೇವರ ಮನಸ್ನಾಗ
ಏ ಮೊನ್ನೆ ದಸರಾದಾಗ 9 ದಿನ ಬನ್ನಿ ಗಿಡಕ್ಕೆ ನಡ್ಕೊಂಡ್ರಿ ನೀವು.
ಹೌದ್ ಹೌದು ಹೌದು ಹೌದು.
ನಶಿನ್ಯಾಗ 4 ಗಂಟೆ ಕೆದ್ದ ಒಬ್ರಿಗಾರ ದೇವ್ರ ಭೇಟಿಯಾಗೇನ? ಅವ್ರ ಯಾರು ಒಬ್ರ ಕೈ ಎತ್ರಿ ನನಗೆ ದೇವ್ರ ಪ್ರತ್ಯಕ್ಷ ಆಗ್ಯಾನಂತ.
ನಾವು ನಿಮಗ ನೋಡ್ತೀವಲ್ಲ ದೇವ್ರಂಗ.
ಏ ನಿನ್ ನಾವು ನನ್ನ ಮೊದಲು ನಾ ಕೇಳಿ ಕೇಳಿಲ್ಲ.
ಹಾ ಹಾ ಹೌದು. ಹಾ
ಒಬ್ರಿಗಾರ ದೇವ್ರ ಭೇಟಿಯಾಗೇನ? ಇಲ್ಲ. ಅದ ನಮ್ಮ ಮಂದಿ ನೋಡ, ಅವನವನು ಒಂದ್ ಬೇಡ ನಾಳೆ 3 90 ಹೊಡೆದ ಅಂದ್ರೆ ಎಲ್ಲಾ ದೇವ್ರ ಕಣ್ ಮುಂದೆ ಬಂದು ಹೋಗ್ಬಿಡ್ತಾವ ಸರಳ.
ಗೊತ್ತದ ನಿಮ್ಮ ದೇವ್ರ ಎಲ್ಲ ಬೆಟ್ಟಿ ಆಗ್ತಾನ ಅಂತ ಹೇಳಿ ಕಟ್ಟರದಾಗ ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ ಬಿದ್ದಿರ್ತಾರ ನೋಡ, ಅವಾಗ ಬೆಟ್ಟಿ ಆಗ್ತಾನ.
ಯಾರ ಸಂಬಂಧ ಬೀಳ್ತೀವಿ ನಾವು?
ಹಾ
ನಿಮ್ಮ ಸಂಬಂಧ ಕೊಡೋದು ಅಲ್ಲಿ ಬಿದ್ದಿರ್ತೀವ ನಿನ್ನ ಅವನ.
ಬಿದ್ದಿರ್ತ್ರಿ ಬಿದ್ದಿರ್ತ್ರಿ
ಪ್ರಶಾಂತವಾದ ಈ ಹೃದಯದೊಳಗ ಪ್ರೀತಿಯನ್ನು ಕಲ್ಲು ಒಗೆದು ಹೋಗಿನ ಮತ್ತಿದು ಯಾವಾಗ ತಡ್ಕೋಬೇಕು? ನೋವು ಅದ ಎಟ್ಟ ತಡ್ಕೋಬೇಕ? ನಾನ್ ನೋಡಲ್ಲಿ ನಮ್ಮ ಅಣ್ಣ ನೋಡಲಿ, ಅಣ್ಣ ಭಾಳ ಜಜ್ಜ ಬಿಡ, ಒಳಗಿನ ಗ್ಲಾಸ್ ಹೊಡೆದೈತದ.
ಆಟ
ಮೊದಲ ಹೊಡೆದು ಹೋಗ್ಯಾರ, ಈಗ ಮತ್ತಟ್ಟು ಹೊಡ್ಕೊಳ್ಳೋದು ಬೇಡ.
ಗೊತ್ತದ ನಿಮಗೆ ಎಟ್ ಹೆಂಗ ಲವ್ ಮಾಡ್ತಾರ ಅನ್ನೋದು ಗೊತ್ತದ, ಎಟ್ ನಿಯತ್ತಾಗಿ ಲವ್ ಮಾಡ್ತಾರ ಅನ್ನೋದು ಗೊತ್ತೈತಿ.
ಹಾ,
ಸೈಡ್ ಸೈಡ್ಗೆ ನೀನೇ ಚಿನ್ನ, ನೀನೇ ಬಂಗಾರ, ಏನ್ ನೀನ್ ಬಿಟ್ಟು ನಾ ಯಾರಿಗೂ ಲವ್ ಮಾಡಂಗಿಲ್ಲ, ನೀನೇ ನನಗೆ ನೋಡಿ ಬೇಕಾರೆ ನೋಡು, ಹಿಂಗ ನೋಡಿದ್ರ ಹಿಂಗ ನೋಡಿದ್ರ ಮೆಸೇಜ್ ಎಲ್ಲ ಡಿಲೀಟ್ ಮಾಡಿರ್ತೀರಿ.
ಯಾಕೆ ಹೇಳ?
ಯಾಕೆ ಹೇಳು?
ಮೊನ್ನೆ ಕಾರ್ ತೊಗೊಂಡಿಲ್ಲ, ಏಟು ಕೊಟ್ಟಿ?
ನಾನು ಮೊನ್ನೆ ಕಾರ್ ತಗೊಂಡಿನ್ರಿ.
ಅವಿ ನೀನು ತೊಂದಿ, ನಿಮ್ಮ ಅಕ್ಕ ರಾಕ್ಷಸ ಜ್ಯೋತಿನೂ ತೊಂದಾಳ, ಕರಿಯಕಿನ ಬೇಕಾರೆ ಇಲ್ಲ.
ನಾ ಇಬ್ರು ತಗೊಂಡಿವಿ ಕಾರ್.
ಹಲೋ ರಾಕ್ಷರ್ ಕಮ್ಮಿಯಾ?
ಎಟ್ಟು ಮೇಲಕ್ ಬರ್ತಿ, ಗಟ್ಟಿ ಐತೆ ಆಳದ ಸ್ಟೇಜ್. ಕೊಡಾಕಿ ಕೈ ಮೈಕ. ಏ ಅಪ್ಪಿ, ಮನೆ ಕಾರ್ ತೊಂದಲ್ಲಿ ಎಷ್ಟ್ ಕೊಟ್ಟಿ ಹೊಸದ?
ಹಲೋ, 10 ಲಕ್ಷ ಕೊಟ್ಟಿನಿ.
ವಾವ್, ಬರ್ಲಿ ಜೋರ ಚಪ್ಪಾಳೆ. ಇಬ್ರು ದುಡದ ಕಾರ್ ತೊಂದಾರ ಅಂದ್ರೆ ವಿಚಾರ ಮಾಡ್ರಿ, ಗಂಡುಡ್ರಿ ಎಟ್ಟು ಮನಿ ಮುರಿದಿರ್ಬೋದು.
ಏಯ್, ಮನೆ ಮುರಿದು ತಗೊಂಡಿಲ್ಲ, ಶ್ರಮ ಪಟ್ಟು ದುಡಿದು ತಗೊಂಡಿರೋದು. ಅದು ಹೆಣ್ಮಕ್ಳಾಗಿ ದುಡಿದು ತಗೊಂಡಾರಂದ್ರ ನಿಮಗೆ ಗಂಡಸ್ರಿಗೆ ನಾಚಿಕೆ ಬರ್ಬೇಕಂತ ತಿಳ್ಕೊರಿ.
ಬರ್ಲಿ ಜೋರ ಚಪ್ಪಾಳೆ. Thank you, thank you. ನೀ 30 ರೂಪಾಯಿ ಲಿಫ್ಟಿ ಖರ್ಚು ನಿನಗ ಇಟ್ಟಿರ್ಬೇಕಾದ್ರೆ 770 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳನ್ನ ನಮಗೆ ತಿಂಡಿರಬಾರದು ಮತ್ತ.
ಆ ಕುಡಿದ್ರು ಸಹ ಹಂಗಲ್ರಿ, ನೀವು ಗಂಡ್ಮಕ್ಳಿಗೆ ಸಪೋರ್ಟ್ ಮಾಡ್ಬೇಡ್ರಿ, ನಮಗೂ ಸ್ವಲ್ಪ ಸಪೋರ್ಟ್ ಮಾಡ್ಬೇಕು.
ಸಾಧ್ಯನೇ ಇಲ್ಲ.
ಯಾಕಿಲ್ಲ?
ಕಾಡಲ್ಲಿರೋ ಹುಲಿ ನಂಬ್ತೀವಿ, ಮೇಕಪ್ ಹಚ್ಚು ಹುಡುಗಿಯಾರ ನಂಬುದಿಲ್ಲ ನಾವು.
ಅದೇ ರೀತಿ ನಿಮ್ಮಂತ ಗಂಡಸರು ನಾವು ನಂಬುದಿಲ್ಲ ಬಿಡ್ರಿ.
ಅಪ್ಪಿ ಹೋಲ್ ಬಿಡ. ಎಷ್ಟು ಕೊಟ್ಟಿ ಕಾರಿಗೆ?
10 ಲಕ್ಷ
ಗಾಲಿ ಎಸದವು.
ನಾಲ್ಕಿರ್ತಾವ, ಎಸಿರ್ತಾವ ಗೊತ್ತಿಲ್ಲ ನಮಗೆ.
ಎಕ್ಸ್ಟ್ರಾ ಏನ್ ಕೊಟ್ರ ನಿಮಗ?
ಏನ್ ಕೊಟ್ಟಿರ್ತಾರ, ಏನಂತ ಹೇಳ್ತಾಳ?
ಆಕೆ ಕೈ ಕೊಟ್ಟು ನಿಮ್ ತಂಗಿ ಚಂದ ಹೇಳ್ತಾಳ. ಕೊಡಾಕಿನ ಕೈ ಹೇಳ್ದನ.
ಇಲ್ಲ, ಹೇಳ್ ನೀನ್ ಹೇಳ್.
ಎಕ್ಸ್ಟ್ರಾ ಏನಿರುತ್ತೆ ಹೇಳ್ರಿ ನಾ ಕಾರ್ನ್ಯಾಗ?
ಏನಿರುತ್ರಿ? ಸ್ಟೆಪ್ನಿ ಎದಕ್ಕಿರುತ್ತೆ?
ಎದಕ್ಕಿರುತ್ತದ? ಎಲ್ಲರ ಗಾಡಿ ಪಂಚರ್ ಆದ್ರ ನೀವು ಹೋಗೋದ್ರಾಗ ನಿಮ್ದು ಏನಾರ ಟಾಪ್ ಬಂದ್ರ, ಅಂದ್ರೆ ಟೈರ್ ಟಾಪ್ ಬಂದ್ರ,
ಹಾ ಹಾ,
ಗಾಲಿ ತೆಗೆದು ಹಿಂದಲ ಸ್ಟೆಪ್ನಿ ಜೋಡಿಸ್ಕೊಂಡು ಮತ್ತೆ ನಿಮ್ಮ ಕಾರ್ಯಕ್ರಮಕ್ಕೆ ಹೋಗಕ್ ಅನುಕೂಲ ಅಂತ ಅಲ್ಲಿ ಅಂತ ಸ್ಟೆಪ್ನಿ ಕೊಟ್ರ, ಹೌದಿಲ್ಲ?
ನೀವು ಗಾಡಿ ಚಂದಾಗಿ ಓಡಿಸಿದ್ರೆ ಸ್ಟೆಪ್ನಿ ಅವಶ್ಯಕತೆನೇ ಇಲ್ಲಲ್ಲ.
ಅಪ್ಪಿ, ನೀವು ಒಬ್ಬ ಡ್ರೈವರ್ ಇಟ್ಕೊಂಡ್ರೆ ಗಾಡಿ ನೆಟ್ಗಣ ಓಡಿಸ್ತೀವಿ ನಾವು.
ನೀವು ಅದೇ ರೀತಿ ನಿಯತ್ತಾಗಿ ಒಬ್ಬಳನ್ನೇ ಲವ್ ಮಾಡ್ಬೇಕಂತ ನಾವ್ ಹೇಳ್ತೀವಿ.
ಅದನ್ನ ನಾ ಹೇಳತ್ತೀನಿ ನಿನಗೆ ತಿಳಿಸಿ, ಒಬ್ಬಕ್ಕಿನ್ನ ಯಾಕೆ ಮಾಡತ್ತಿಲ್ಲ ಅನ್ನೋದಕ್ಕ.
ಏನಂತ ನೋಡ್ರಿ, ಹೆಣ್ಮಕ್ಳಷ್ಟೇ ಮೋಸ ಮಾಡಂಗಿಲ್ಲ, ಒಂದೇ ಕೈ ಸೇರಿದ್ರೆ ಚಪ್ಪಾಳೆ ಆಗಂಗಿಲ್ಲ.
ನೀವು ಮತ್ತೆ ನಾಲ್ಕು ನಾಲ್ಕು ಕೈ ಸೇರ್ಸಾಕತ್ರಿ ಅಲ್ಲ.
ನೀವಂತೂ ಎಂಟೆಂಟು ಕೈ ಸೇರಿಸ್ತೀರಿಪ್ಪ, ನಾವೇನ್ ಮಾಡೋಣ?
ನಾವು ಗಂಡ್ಮಕ್ಳು.
ಏ ಹೌದು ಬಿಡು, ಗಂಡ್ಮಕ್ಳು ಅಂತಂದ್ರೆ ನೀವ್ ಏನ್ ಬೇಕಾರ ಮಾಡ್ಬೋದು.
ಅಪ್ಪಿ, ನಾವು ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿವಿ, ಬಿಜಾಪುರದೊಳಗೆ ಗೋಳಗುಮ್ಮಟ ಕಟ್ಟಿವಿ. ನೀವೇನು ಕಟ್ರಿ ಪ್ರೀತಿಗೋಸ್ಕರ ಒಂದರ ತೋರಿಸ್ರಿ ನೋಡೋಣ.
ನಾವೇನ್ ಕಟ್ಟಲ್ಲ, ಮನಸ್ಸಿನಲ್ಲಿ ಒಂದು ಗುಡಿ ಕಟ್ಟಿ ಸಾಕ್ ನಮ್ಮ ಹುಡುಗರಿಗೋಸ್ಕರ.
ಅವೇ ಗುಡಿ ಕಟ್ರಿ, ಆ ಗುಡಿಯಾಗ ಎಷ್ಟು ಮಂದಿ ಪೂಜೆ ಮಾಡ್ತೀರಿ ಆ ಮಕ್ಳು ಗೊತ್ತು.
ಏ ಹಂಗಿಲ್ಲ, ಏ ಹಂಗಿಲ್ಲ, ಒಬ್ರಿಗೆ ಒಬ್ರಿಗೆ ಪೂಜೆ ಮಾಡ್ತೀವ್ರಿ ನೀವು.
ಒಂದು ಮಾತು ಹೇಳ್ತೀನಿ ಕೇಳು ಜ್ಯೋತಿ, ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ.
ಏನಂತ? ಹಾ ಹಾ ಹಾ,
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಾಗಂತ, ಎಲ್ಲರೂ ಒಳಗ್ ಹೋಗಿ ಹೊರಗೆ ಬರ್ತಾರಂತ.
ಇದ್ದಾಗ ಹಂಗಿರಂಗಿಲ್ಲ ಅದು ಎಲ್ಲಾರ.
ನಮ್ಮ ಅಣ್ಣ ಬಂದ್ ತಡಿ ಐತ್ ನಿನಗೀಗ.
ನನಗಲ್ಲ, ಅದು ನಿನಗ ಬಾಯಿ
ಏ ನೀ ಬಾಯ್ಲಿ, ನೀ ಬಾಯ್ಲಿ, ನೀ ಬೇಕ. ನೀನಂದೆ ಹೆಣ್ಮಕ್ಳ ಮನಸ್ಸು ದೇವಸ್ಥಾನ.
ನೀ ಬೇಕಿಲ್ಲ.
ನಾ ಮನೆ ಒಂದು ಸ್ಟೇಜ್ನಾಗ ಹೇಳಿ ಈ ಸ್ಟೇಜ್ ಮೇಲೆ ಹೇಳ್ತ ನೋಡ, ನಮ್ಮ ಹುಡುಗ್ಯಾರ ಮನಸ್ಸು ಹೆಂಗ್ ಗೊತ್ತನ?
ಏ ಏ ಏ ರೀ, ಹುಡುಗರ ಮನಸ್ಸು ಅಗಸಿ ಬಾಗ್ಲಿದ್ದಾಗ ನಾವು.
ಅಗಸಿ ಬಾಗಿಲಿದ್ದಂಗ. ಏ ಹಂಗಿಲ್ಲ, ಹುಡುಗರ ಮನಸ್ಸು ಒಣವೇ ಹೈವೇ ಇದ್ದಂಗ, ಒಂದ ಗಾಡಿ ಹೈತೈತಿ ಅಲ್ಲಿ. ಅಗಸಿ ಬಾಗಿಲ್ದಾಗ.
ಎಲ್ಲಾರು ಹೋಗುದ ಹೋಗುದ.